ಇತ್ತ ರಾಜ್ಯದ ಕರಾವಳಿ ಭಾಗದಲ್ಲಿ ಮಳೆಯ ಆತಂಕ ಹೆಚ್ಚಳವಾಗ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿರಂತರ ಮಳೆಯಿಂದಾಗಿ ಜನ ಪರದಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಇನ್ನು ನಿರಂತರವಾಗಿ ಆಗ್ತಿರುವ ಮಳೆಗೆ ಜನ ಪರದಾಡುವಂತಹ ಒಂದು ಪರಿಸ್ಥಿತಿ ಎದುರಾಗಿದೆ. ಜಿಲ್ಲೆಯಲ್ಲಿ ಭೂಕುಸಿತ, ಗುಡ್ಡ ಕುಸಿತಗಳು ಹೆಚ್ಚಳವಾಗ್ತಾ ಇದೆ. ಇನ್ನಷ್ಟು ಪ್ರಾಕೃತಿಕ ವಿಕೋಪಗಳು ಸಂಭವಿಸುವ ಆತಂಕದ ಹಿನ್ನೆಲೆಯಲ್ಲಿ ಜಿಲ್ಲಾ ವ್ಯಾಪ್ತಿಯ ಗಿರಿ ಶಿಖರಗಳಲ್ಲಿ ಚಾರಣವನ್ನ ನಿಷೇಧ ಮಾಡಲಾಗಿದೆ. ಪ್ರವಾಸಿಗರು ಗಿರಿ ಶಿಖರಗಳಿಗೆ ಚಾರಣಕ್ಕೆ ತೆರಳದಂತೆ ನಿಷೇಧ ಹೇರಲಾಗ್ತಾ ಇದೆ. ನದಿ ಹಾಗೂ ಸಮುದ್ರ ತಟದಲ್ಲಿ ಈಜಾಡುವಂಥದ್ದು, ಅದೇ ರೀತಿಯಾಗಿ ಮೋಜು ಮಸ್ತಿಗೂ ಕೂಡ ಬ್ರೇಕ್ ಹಾಕೋದಕ್ಕೆ ಅಂತ ಮುಂದಾಗ್ತಾ ಇದೆ. ಅದನ್ನು ಕೂಡ ನಿಷೇಧ ಮಾಡೋದಕ್ಕೆ ಆದೇಶ ಹೊರಡಿಸಲಾಗ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಗಳು ಯಾರೊಬ್ಬರೂ ಕೂಡ ನದಿ ಹಾಗೂ ಸಮುದ್ರ ತಟಕ್ಕೆ ಹೋಗಬಾರ್ದು, ಅದೇ ರೀತಿಯಾಗಿ ಈಜಾಡುವಂತಹ ದುಸ್ಸಾಹಸಕ್ಕೂ ಕೂಡ ಮುಂದಾಗಬಾರ್ದು, ಮೋಜು ಮಸ್ತಿ ಮಾಡುವಂಥದ್ದಕ್ಕೂ ಕೂಡ ಜಿಲ್ಲಾಧಿಕಾರಿಗಳು ಬ್ರೇಕ್ ಹಾಕಿದ್ದಾರೆ. ಇನ್ನು ಅವಾಂತರಗಳು ಒಂದಾದ ನಂತರ ಒಂದು ಬೆಳಕಿಗೆ ಬರ್ತಾ ಇದೆ. ಅದೇ ರೀತಿಯಾಗಿ ಸಾವು ನೋವುಗಳು ಕೂಡ ಸಂಭವಿಸ್ತಾ ಇದೆ, ಆಸ್ತಿ ಪಾಸ್ತಿಗಳು ಹಾನಿಯಾಗ್ತಾ ಇದೆ. ಇನ್ನು ಮಳೆಯಿಂದಾಗಿ ಆತಂಕಗಳು ಹೆಚ್ಚಳವಾಗ್ತಾ ಇದ್ರೆ ಮತ್ತೊಂದೆಡೆಯಲ್ಲಿ ಸಾವು ನೋವುಗಳು ಕೂಡ ಸಂಭವಿಸ್ತಾ ಇತ್ತು. ಇದೀಗ ಇದೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಹಾಕೋದಕ್ಕೆ ಅಂತ ಜಿಲ್ಲಾಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಅದೇ ರೀತಿಯಾಗಿ ಜನರು ಕೂಡ ನಿರಂತರವಾಗಿ ಪರದಾಡ್ತಾ ಇದ್ರು. ಭೂಕುಸಿತಗಳು ಹೆಚ್ಚಾಗ್ತಾ ಇತ್ತು, ಗುಡ್ಡ ಕೂಡ ಕುಸಿತವಾಗ್ತಾ ಇತ್ತು, ಸಾಕಷ್ಟು ಪ್ರಾಕೃತಿಕ ವಿಕೋಪಗಳು ಸಂಭವಿಸುವಂತಹ ಆತಂಕ ಕೂಡ ಎದುರಾಗ್ತಾ ಇತ್ತು. ಹೀಗಾಗಿ ಜಿಲ್ಲಾ ವ್ಯಾಪ್ತಿಯ ಗಿರಿ ಶಿಖರಗಳಲ್ಲಿ ಯಾರ್ಯಾರು ಚಾರಣಕ್ಕೆ ಅಂತ ಹೋಗ್ತಾ ಇದ್ರು ಅದನ್ನು ನಿಷೇಧ ಮಾಡಲಾಗಿದೆ ಈಗ. ಇನ್ನು ಅದೇ ರೀತಿಯಾಗಿ ಪ್ರವಾಸಿಗರು ಗಿರಿ ಶಿಖರಗಳಿಗೆ ಚಾರಣಕ್ಕೆ ತೆರಳದಂತೆ ಎಚ್ಚರಿಕೆ ಕೂಡ ನೀಡಲಾಗಿದೆ. ಇನ್ನು ಅದೇ ರೀತಿಯಾಗಿ ಯಾರೊಬ್ಬರೂ ಕೂಡ ನದಿ ಸಮುದ್ರ ತಟದಲ್ಲಿ ಈಜೋದಕ್ಕೆ ಹೋಗಬಾರ್ದು, ಮೋಜು ಮಸ್ತಿಗೂ ಕೂಡ ಯಾರು ಹೋಗದಂತೆ ಬ್ರೇಕ್ ಹಾಕಿ ಇದೀಗ ಆದೇಶ ಕೂಡ ಹೊರಡಿಸಿರುವಂಥದ್ದು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಆದಿತ್ಯ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಅನೇಕರು ಚಾರಣಕ್ಕೆ ಹೋಗುವಂತಹ ಸಂದರ್ಭ ಇದು. ಇನ್ನು ಅದೇ ರೀತಿಯಾಗಿ ಆ ನದಿ ತಟ, ಅದೇ ರೀತಿಯಾಗಿ ಸಮುದ್ರ ತಟದಲ್ಲಿ ಮೋಜು ಮಸ್ತಿ ಈಜಾಡೋದಕ್ಕೂ ಕೂಡ ಅತಿ ಹೆಚ್ಚಿನ ಜನ ಹೋಗ್ತಾ ಇದ್ರು. ಅನೇಕ ಅವಾಂತರಗಳು ಕೂಡ ಸಂಭವಿಸ್ತಾ ಇತ್ತು. ಇದೀಗ ಜಿಲ್ಲಾಧಿಕಾರಿಗಳು ನಿಷೇಧ ಹೇರಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗೋದಾದ್ರೆ,
ಸಂತೋಷ್, ಈ ಬಾರಿ ಮುಂಗಾರು ಆರಂಭವಾಗುವಂತ ಹೊತ್ತಿನಲ್ಲಿ ಧಾರಾಕಾರ ಮಳೆಯಾಗಿತ್ತು. ಇದರಿಂದ ನಾವು ಕಳೆದ ಬಾರಿಯ ಮಳೆಯಲ್ಲಿ ಮಂಗಳೂರು ನಗರ ಭಾಗ ಮುಳುಗುವಂತ ಕೆಲವೊಂದು ಸಮಸ್ಯೆಗಳನ್ನು ನೋಡಿದರೆ, ಈ ಬಾರಿ ಬಹಳ ಗಂಭೀರವಾದ ಸಮಸ್ಯೆಗಳು ಮಂಗಳೂರಿನ ಅನೇಕ ಭಾಗದಲ್ಲಿ ಗುಡ್ಡ ಜರಿಯುವಂತ ಪ್ರಕರಣಗಳು ನಡೆದಿತ್ತು. ಇದರಿಂದ ಅನೇಕ ಜನ ಬಲಿ ಕೂಡ ಆಗಿದ್ರು. ಮಣ್ಣು ಕುಸಿದು ಕೂಡ ಸಾಕಷ್ಟು ಅವಾಂತರಗಳು ನಡೆದಿತ್ತು. ಇನ್ನು ಇವತ್ತು ಈ ಬಾರಿ ಸುರಿದಂತಹ ಧಾರಾಕಾರ ಮಳೆಯಿಂದ ಸಾಕಷ್ಟು ಗುಡ್ಡ ಪ್ರದೇಶಗಳು ಒಂದು ಅಪಾಯದ ರೀತಿಯ ವಾತಾವರಣದಲ್ಲಿದೆ. ಹಾಗಾಗಿ ಅದು ಯಾವ ಸಂದರ್ಭದಲ್ಲೂ ಬೇಕಾದರೂ ಕುಸಿಬಹುದು ಅನ್ನುವಂತ ಒಂದು ಆತಂಕ ಕೂಡ ಇದೆ. ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಈಗ ಈ ಚಾರಣಕ್ಕೆ, ಈ ಮಳೆಗಾಲದಲ್ಲಿ ಚಾರಣಕ್ಕೆ ಬರುವಂತವರ ಸಂಖ್ಯೆ ಬಹಳ ದೊಡ್ಡ ಪ್ರಮಾಣದಲ್ಲಿರುತ್ತೆ. ಅದು ಪ್ರಮುಖವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಈ ನೇತ್ರಾವತಿ ಪೀಕ್ ಆಗಿರ್ಬೋದು, ಬೇರೆ ಬೇರೆ ಭಾಗಗಳಿಗೆ ಚಾರಣಕ್ಕಂತ ಜನ ಬರ್ತಾರೆ. ಆಫ್ ರೋಡ್ ಬೈಕಲ್ಲೂ ಕೂಡ ಹೋಗ್ತಾರೆ. ಈ ಸಂದರ್ಭದಲ್ಲಿ ಅಲ್ಲಿ ಮೋಜು ಮಸ್ತಿ ಮಾಡುವಂತ ಸಂದರ್ಭ ಏನಾದ್ರೂ ಅಪಾಯವಾಗುವಂತ ಒಂದು ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಸಂಪೂರ್ಣವಾಗಿ ಚಾರಣಗಳನ್ನೇ ನಿಷೇಧ ಮಾಡಿದ್ದಾರೆ. ಜಿಲ್ಲೆಯ ಗಿರಿತಾಣ ಯಾವುದೇ ಇರಲಿ ಅದೆಲ್ಲದಲ್ಲೂ ಕೂಡ ಒಂದು ಚಾರಣ ಅನ್ನುವಂಥದ್ದು ನಿಷೇಧ ಆಗಿದೆ. ಇನ್ನುಳಿದಂತೆ ಸಮುದ್ರ ತೀರಕ್ಕೆ ಹೋಗುವಂತ ಪ್ರವಾಸಿಗರು ಕೂಡ ಮೋಜು ಮಸ್ತಿಯನ್ನ ಮಾಡುವಂತ ಸಾಧ್ಯತೆ ಇರುತ್ತೆ. ಆ ಸಮುದ್ರ ತೀರಕ್ಕೆ ಹೋಗುವಂತ ಪ್ರವಾಸಿಗರನ್ನ ಕೂಡ ಸಮುದ್ರಕ್ಕೆ ಇಳಿಯದಂತೆ ಈಗ ಜಿಲ್ಲಾಡಳಿತ ಸಂಪೂರ್ಣವಾಗಿ, ಅಂದ್ರೆ ಮೊನ್ನೆ ಕೂಡ ನಿಷೇಧ ಇದ್ರು ಕೂಡ ಸಾಕಷ್ಟು ಪ್ರವಾಸಿಗರು ಸಮುದ್ರದಲ್ಲಿ ಮೋಜು ಮಸ್ತಿಯನ್ನ ಮಾಡುವಂತದ್ದು, ರೀಲ್ಸ್ ಅನ್ನ ಮಾಡುವಂತ ಒಂದು ದುಸ್ಸಾಹಸಕ್ಕೆ ಮುಂದಾಗ್ತಾರೆ. ಹಾಗಾಗಿ ಸಂಪೂರ್ಣವಾಗಿ ಈಗ ಇದಕ್ಕೆ ನಿಷೇಧವನ್ನು ಹೇರಿದ್ದಾರೆ. ಇನ್ನು ಆ ಚಾರಣ ಪ್ರದೇಶದಲ್ಲಿ ಅರಣ್ಯ ಸಿಬ್ಬಂದಿಗಳನ್ನ ನೇಮಿಸುವಂತ ಸಾಧ್ಯತೆಗಳು ಇದೆ. ಹಾಗೂ ಸಮುದ್ರ ಭಾಗದಲ್ಲಿ ಈಗಾಗಲೇ ಆ ಹೋಮ್ ಗಾರ್ಡ್ ಸಿಬ್ಬಂದಿಗಳನ್ನ ಜಿಲ್ಲಾಡಳಿತ ನೇಮಿಸಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.